Hello friends, welcome back to my channel. Last video ನೋಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ ನಾನು. ಸೊ ನೋಡಿಲ್ಲ ಅಂದರೆ ಪ್ಲೀಸ್ ಗೋ ಬ್ಯಾಕ್. ಇದು ನನ್ನ ಸೆಕೆಂಡ್ ವಿಡಿಯೋ ಈ ಚಾನಲಲ್ಲಿ. ಸೊ ಬೇಸಿಕಲಿ ನಾನು ಲೈಫ್ ಬಗ್ಗೆ ಮಾತಾಡ್ತೀನಿ. ಸೊ ಇವತ್ತು ನಾವು ಕಂಟಿನ್ಯೂ ಮಾಡೋಣ ಲಾಸ್ಟ್ ವಿಡಿಯೋದಿಂದ. ಒಂದು ಟಾಪಿಕ್ನ ತಗೊಂಡು ಅದನ್ನ ಇವತ್ತು ಇಲ್ಲಿ ಶೇರ್ ಮಾಡಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಫಸ್ಟ್ ಪಾಯಿಂಟ್ ಅಂದಿರೋದು ಲಾಸ್ಟ್ ಟೈಮು ಫೈನಾನ್ಷಿಯಲ್ ಲಿಟ್ರಸಿ ಅಂತ. ಸೊ ಏನು ಫೈನಾನ್ಷಿಯಲ್ ಲಿಟ್ರಸಿ, ಏನು ಮಾಡಬೇಕು, ಏನಾಗುತ್ತೆ, ಅದರ ಬಿಲ್ಡಿಂಗ್ ಬ್ಲಾಕ್ಸ್ ಏನು, ಆ ಥರ ಅದನ್ನೆಲ್ಲ ಇವತ್ತು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಸೊ ಬೇಸಿಕಲಿ ಫೈನಾನ್ಷಿಯಲ್ ಲಿಟ್ರಸಿ ಅಂದಾಗ ಏನಪ್ಪ ಇದು ಅಂತ ಸ್ವಲ್ಪ ಗಾಬರಿ ಪಡ್ಕೋಬೋದು ನಾವು, ರೈಟ್? ಸೊ ಬಟ್ ಸಿಂಪ್ಲಿ ಏನು ಅಂದರೆ, ಸೊ ಹಣದ ಬಗ್ಗೆ, ಹಣದ ವ್ಯವಹಾರದ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು, ಯಾವ ಥರ ನಾವು ನಮ್ಮ ಹಣನ ಆರ್ ದುಡ್ಡನ್ನ ಮ್ಯಾನೇಜ್ ಮಾಡ್ಕೋಬೇಕು ಅನ್ನೋದನ್ನ ಕರೆಕ್ಟಾಗಿ ಅದ್ರ ಬಗ್ಗೆ ತಿಳುವಳಿಕೆ, ನಮ್ಮನ್ನ ನಾವು ಅದ್ರಲ್ಲಿ ಎಜುಕೇಟ್ ಮಾಡ್ಕೊಳ್ಳೋದೇ ಫೈನಾನ್ಷಿಯಲ್ ಲಿಟ್ರಸಿ. ಸೊ ಈ ತರ ನಾವು ಫೈನಾನ್ಷಿಯಲಿ ಲಿಟ್ರೇಟ್ ಆದಾಗ ನಮ್ಗೆ ನಮ್ಮ ಲೈಫ್ಗೆ ಏನೋ ಒಂಥರ ಏನೋ ಒಂದು ಹೊಸದ್ ಡೋರ್ ಓಪನ್ ಆದಂಗೆ ಆಗುತ್ತೆ. So it's the key to unlock life on your terms. So basically it helps to unlock different things in your life. So it helps us, ನಮಗೆ ಫೈನಾನ್ಷಿಯಲ್ ಸ್ಟ್ರೆಸ್ ಇದ್ರೆ ಅದರಿಂದ ಹೊರಗಡೆ ಬರೋಕ್ಕೆ ಹೆಲ್ಪ್ ಮಾಡುತ್ತೆ, and it helps us to empower our goals. So with ಈ ಥರ ನಮ್ಗೆ ಅದ್ರ ಬಗ್ಗೆ ನಾಲೆಜ್ ಇದ್ದಾಗ ನಮ್ಗೇನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಫೈನಾನ್ಸ್ ಬಗ್ಗೆ. ಓ, ನನ್ಗೆ ಈ ಥರ ವ್ಯವಹಾರ ಮಾಡಕ್ ಬರುತ್ತೆ, ನಾನು ಇದನ್ನ ಮಾಡ್ಬೋದು, ನಾನು ಬ್ಯಾಂಕ್ಗೆ ಹೋಗಿ ಅದು ಮಾಡ್ತೀನಿ ಅಥವಾ ಆನ್ಲೈನ್ ಬ್ಯಾಂಕಿಂಗಲ್ಲಾದರೂ ಮಾಡ್ತೀನಿ ಅಂತರ ಏನೋ ಒಂದು ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ ಅದ್ರ ಬಗ್ಗೆ. ಸೊ ಎಕ್ಸಾಕ್ಟ್ಲಿ ನಮಗೆ ನಮ್ಮ ದುಡ್ಡು ಎಲ್ಲಿ ಹೋಗುತ್ತೆ, ಈಚ್ ಮಂತ್ ನಾವು ಅರ್ನ್ ಮಾಡಿರೋ ದುಡ್ಡು ಎಲ್ಲಿ ಹೋಗುತ್ತೆ ಅಂತ ಗೊತ್ತಾದಾಗ we kind of feel safe as well. ನಮ್ಗೊಂಥರ ಓ ನನ್ಗೆ ಗೊತ್ತಿದೆ ಎಲ್ಲಿ ಹೋಗುತ್ತೆ, ಏನ್ ಮಾಡುತ್ತೆ, ಏನಾಗುತ್ತೆ ಗೊತ್ತಿದ್ರೆ ಥರ ಸೇಫ್ ಆಗಿರುತ್ತೆ, ನಮಗೆ ಸೇಫ್ ಫೀಲ್ ಆಗುತ್ತೆ. ಸೊ ಬೇಸಿಕಲಿ ವೈ this financial literacy is important ಅಂತಂದ್ರೆ, there are certain factors. ಈ ತರ ನಮ್ಗೆ ಅದರ ಲಿಟ್ರಸಿ ಇದ್ರೆ ನಮ್ಗೆ ಅದರಿಂದ ಬರೋ ಸ್ಟ್ರೆಸ್ನ ರೆಡ್ಯೂಸ್ ಮಾಡುತ್ತೆ, ಒಂಥರ ಎಂಪವರ್ ಮಾಡುತ್ತೆ ನಮ್ಮನ್ನ. ಸೊ ಗೋಲ್ ಅಚೀವ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ, ಡೆಟ್ ಮ್ಯಾನೇಜ್ಮೆಂಟ್, ಏನಾದರೂ ಸಾಲ ಇದ್ರೆ ಅದನ್ನ ಮ್ಯಾನೇಜ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಆಲ್ಸೋ ನಮ್ದು ವೆಲ್ತ್, ನಮ್ದೇ ಅದೇನೋ ಪುಟ್ಟದ ವೆಲ್ತ್ನ ಬಿಲ್ಡ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. So it's just not about the numbers in our bank account. So it impacts all the aspects of our life. So ಇದು ಬ್ಯಾಂಕಲ್ಲಿರೋ ದುಡ್ಡು ನಂಬರ್ ಅಷ್ಟೇ ಅಲ್ಲ, ಕೂಡಿರೋ ವಿಷಯ ಮಾತ್ರ ಅಲ್ಲ, ಬಟ್ ಇದ್ರ ಬಗ್ಗೆ ನಮ್ಗೆ ಕರೆಕ್ಟ್ ಆಗಿ ಗೊತ್ತಿದ್ರೆ, ಯಾವ ತರ ಮ್ಯಾನೇಜ್ ಮಾಡ್ಬೇಕು ಅಂತ ಗೊತ್ತಿದ್ರೆ, ಇದು ನಮ್ಮ ಇಡೀ ಫುಲ್ ಲೈಫ್ನ ಅದು ಎಫೆಕ್ಟ್ ಮಾಡುತ್ತೆ. ಸೊ ಫೈನಾನ್ಸ್ ಬಗ್ಗೆ ವರಿ ಇರೋದು ತುಂಬಾ major source of our stress. So ಅದನ್ನ ಅರ್ಥ ಮಾಡಿಕೊಂಡ್ರೆ ನಮಗೆ ಅದ್ರ ಮೇಲೆ ಕಂಟ್ರೋಲ್ ಗೇನ್ ಮಾಡಿ ತರ ಪೀಸ್ ಆಫ್ ಮೈಂಡ್ ಕೊಡುತ್ತೆ. ಸೊ ಫೈನಾನ್ಷಿಯಲ್ ಲಿಟ್ರಸಿ ನಮ್ಮನ್ನ ಇನ್ಫಾರ್ಮ್ಡ್ ಡಿಸಿಷನ್ ಮಾಡಕ್ಕೆ ಇಕ್ವಿಪ್ ಮಾಡುತ್ತೆ. So it helps us to decide about spending, saving and investing. So ಯಾವ ಥರ ನಾವು ಖರ್ಚು ಮಾಡಬೇಕು, ಯಾವ ಥರ ಸೇವ್ ಮಾಡಬೇಕು, ಯಾವ ಥರ ನಾವೆಲ್ಲಾದರೂ ದುಡ್ಡನ್ನ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಗದು ಲಿಟ್ರಸಿ, ನಾವು ಲಿಟ್ರೇಟ್ ಆಗಿದ್ರೆ ಹೆಲ್ಪ್ ಆಗುತ್ತೆ. And also help goal achieve ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. So it could be ನಮಗೆ ಏನಾದರೂ ಡ್ರೀಮ್ ವೆಕೇಶನ್ ಇರ್ಬೋದು, ಅಥವಾ ಕಂಫರ್ಟೇಬಲ್ ಆಗಿ ನಾವು ರಿಟೈರ್ ಆಗೋದಿರ್ಬೋದು, ಅಥವಾ ಏನಾದರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಿರ್ಬೋದು. ಸೊ ಇದೆಲ್ಲ ಮಾಡಕ್ಕೆ ನಾವು ಫೈನಾನ್ಷಿಯಲ್ ಆಗಿ ಲಿಟ್ರೇಟ್ ಆಗಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಫೋರ್ತ್ ಪಾಯಿಂಟ್ ಏನಂದ್ರೆ ಡೆಟ್ ಮ್ಯಾನೇಜ್ಮೆಂಟ್ ಮಾಡೋದು. ಸೊ ನಮಗೆ ಸಾಲ ಇದ್ರೆ ಅದನ್ನ ಹೆಂಗ್ ಮಾಡಬೇಕು? ಸೊ ನಮ್ಮ ಅನ್ನೆಸೆಸರಿ ಎಕ್ಸ್ಪೆಂಡಿಚರ್ನ ಕಡಿಮೆ ಮಾಡಿ ಆರ್ ಅನ್ನೆಸೆಸರಿ ಇಂಟ್ರೆಸ್ಟ್ ಚಾರ್ಜ್ನ ನಾವು ಒಂದೊಂದ್ಸಾರಿ ಈ ಸಾಲಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಕಟ್ತಾ ಇರ್ತೀವಿ. So how can we minimize our unnecessary interest charges so that we can help achieve financial freedom faster ಅಂತ ಹೇಳೋದು ನಮಗೆ ಗೊತ್ತಾಗುತ್ತೆ. And also meanwhile, this helps to build wealth. So knowing to invest and manage your money helps to grow our wealth over time and opens doors to lot of opportunities. So ಅಂದ್ರೆ ನಮ್ದು ಎಲ್ಲಿ ದುಡ್ಡು ನಾವು ಹಾಕಬೇಕು, ಯಾವ ತರ ಸೆಕ್ಯೂರ್ ಆಗಿ ದುಡ್ಡು ಇನ್ವೆಸ್ಟ್ ಮಾಡಬೇಕು, ಯಾವ ತರ ಮ್ಯಾನೇಜ್ ಮಾಡಬೇಕು ಅಂತ ಗೊತ್ತಿದ್ರೆ ನಮಗೆ over time, over the years, ನಾವು ರಿಟೈರ್ಮೆಂಟ್ ಹತ್ರ ಆದಾಗ ಯಾವ ತರ ದುಡ್ಡು ಕೂಡಿಡ್ಬೋದು, ಅದು ಎಷ್ಟು ನಮಗೆ ಸಹಾಯ ಆಗುತ್ತೆ. ಎಲ್ಲಾದ್ರೂ ಫಾರಿನ್ ಕಂಟ್ರಿ ವೆಕೇಶನ್ ಇರ್ಬೋದು, ಅಥವಾ ಏನೋ ಒಂದು ಮನೆ ತಗೋದಿರ್ಬೋದು, ಅಥವಾ ಏನೋ ಒಂದು ಬಿಸ್ನೆಸ್ ಶುರು ಮಾಡೋದಿರ್ಬೋದು. ಸೊ ಇದಕ್ಕೆಲ್ಲಾನು ಹೆಲ್ಪ್ ಆಗುತ್ತೆ. ಸೊ these are some ಯಾಕೆ ವೈ ಫೈನಾನ್ಷಿಯಲ್ ಲಿಟ್ರಸಿ ಅಂತ ಹೇಳೋದಕ್ಕೆ these are the points. ಮತ್ತೆ what are the building blocks of financial literacy ಅಂತ, ಯಾವುದು ಬೆನ್ನೆಲುಬಾಗಿರುತ್ತೆ ಫೈನಾನ್ಷಿಯಲ್ ಲಿಟ್ರಸಿಗೆ ಅಂತಂದ್ರೆ ಬಜೆಟಿಂಗು, ಸೇವಿಂಗು, ಡೆಟ್ ಮ್ಯಾನೇಜ್ಮೆಂಟು, ಇನ್ವೆಸ್ಟಿಂಗು, ಮತ್ತೆ ಅಂಡರ್ಸ್ಟ್ಯಾಂಡಿಂಗ್ ಟ್ಯಾಕ್ಸಸ್ಸು, ಆಮೇಲೆ financial products and services. So ಇದು ಈ ಇಷ್ಟು 6 points are the building blocks of financial literacy. Okay, so ಇದನ್ನ ಸ್ವಲ್ಪ ಆಗಿ ನಾನು ನಂದು ಇಂಟ್ರೊಡಕ್ಟರಿ ಆಗಿ ನನ್ನ ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಬಜೆಟಿಂಗ್ ಅಂತಂದ್ರೆ This is the foundation of financial management. So ಇದು track involves different things. So like tracking our income and expenses to see where our money goes every month. So ಪ್ರತಿ ತಿಂಗಳು ನಮಗೆ ಸಂಬಳ ಬಂದಾಗ ಟ್ರ್ಯಾಕ್ ಮಾಡಬೇಕು. ಸೊ ಎಲ್ ಏನ್ ಎಲ್ಲಿ ಬರುತ್ತೆ ಆಬ್ವಿಯಸ್ಲಿ ನಮ್ಗೆ ಗೊತ್ತಿರುತ್ತೆ, ಬಟ್ ಎಲ್ ಹೆಂಗ್ ಎಕ್ಸ್ಪೆಂಡಿಚರ್ ಆಗುತ್ತೆ, ಯಾವ ತರ ಎಕ್ಸ್ಪೆನ್ಸಸ್ ಇರುತ್ತೆ. So creating a budget allows us to allocate resources efficiently and achieve your financial goals. So basically ಈ ತರ ನಾವು ಇಷ್ಟು ಬರುತ್ತೆ ನನಗೆ ಇನ್ಕಮ್ ಇದೆ, ಸೊ ಎಕ್ಸ್ ನಂಬರ್ ಆಫ್ ಈಗ ನಮಗೆ ಇನ್ಕಮ್ ಇದ್ರೆ, ಸೊ ಇದರಲ್ಲಿ ನಾನು ಇಷ್ಟು ಸೇವಿಂಗ್ ಮಾಡ್ತೀನಿ, ಆಮೇಲೆ ಇಷ್ಟು ಎಕ್ಸ್ಪೆನ್ಸ್ಗೆ ಹೋಗುತ್ತೆ. ಸೊ ಅದ್ರ ಬಗ್ಗೆ ನಮ್ಗೆ ಕರೆಕ್ಟ್ ಐಡಿಯಾ ಇದ್ರೆ, ಸೊ ಎಲ್ಲೆಲ್ಲಿ ಏನೇನು ನಾವು ಖರ್ಚು ಮಾಡಬೇಕು ಅನ್ನೋದನ್ನ ನಾವು ಕರೆಕ್ಟಾಗಿ ಆಲೋಚನೆ ಇದ್ರೆ ನಮಗದು ಈ ತರ ಬಜೆಟ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ. So this is one of the building block. ಆಮೇಲೆ ಕಮಿಂಗ್ ಟು ಸೇವಿಂಗ್. ಸೊ ನಾವು ಒಂಥರ ನಮಗೆ ಹೆಲ್ದಿ ಸೇವಿಂಗ್ ಹ್ಯಾಬಿಟ್ಸ್ ಅನ್ನ ಡೆವಲಪ್ ಮಾಡ್ಕೋಬೇಕು. ಸೊ ನಾವು if say for instance as health care professionals ನಾವು ಕರಿಯರ್ನ ಸ್ವಲ್ಪ ಲೇಟ್ ಆಗಿ, ನಮ್ದು ಎಜುಕೇಶನ್ ಜಾಸ್ತಿ ಇರುತ್ತೆ ಕಂಪೇರ್ ಟು ಇಂಜಿನಿಯರ್ಸ್, ನಾವು ಲೇಟಾಗಿ ಅರ್ನಿಂಗ್ ಸ್ಟಾರ್ಟ್ ಮಾಡ್ತೀವಿ. On the other hand engineers ತುಂಬ ಒಂದು 25 ವರ್ಷಕ್ಕೆ ಎಲ್ಲ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಆ ಟ್ವೆಂಟೀಸ್ ಅಂತ ಅಂದ್ರೆ, even though we are adults, ನಮ್ಗದು ಸ್ವಲ್ಪ ಡಿಸಿಷನ್, ರೆಸ್ಪಾನ್ಸಿಬಲ್ ಡಿಸಿಷನ್ ತಗೊಳ್ತೀವಿ ಮೆಜಾರಿಟಿ, ಬಟ್ ಏನೋ ಒಂಥರ ಮಕ್ಕಳಾಟಿಗೆ ಇರುತ್ತೆ ಇನ್ನು ಆ ಏಜಲ್ಲಿ. ಸೊ ಆ ಏಜಲ್ಲಿ ನಾವು as soon as we started with our first salary itself, if we know to develop healthy saving habit, ಅದು ತುಂಬಾ ನಮ್ಗೆ ಹೆಲ್ಪ್ ಆಗುತ್ತೆ. ಸೊ ಕೈಂಡ್ ಆಫ್ ಅದು ಆ ಸೇವಿಂಗ್ಸ್ ನಮಗೆ ಒಂದು ಸೇಫ್ಟಿ ನೆಟ್ ಕೊಡುತ್ತೆ, ಏನಾದರೂ ಎಮರ್ಜೆನ್ಸಿ ಬಂದ್ರೆ ಅಥವಾ ಏನಾದರೂ ಮೇಜರ್ ಲೈಫ್ ಗೋಲ್ಸ್ಗೆ ಈ ತರ ಎಲ್ಲ ನಾವು ಆ ಏಜಿಂದಾನೇ ನಾವು ಸೇವಿಂಗ್ ಶುರು ಮಾಡಿದ್ರೆ, ಹೆಲ್ದಿ ಸೇವಿಂಗ್ ಶುರು ಮಾಡಿದ್ರೆ ನಮಗೆ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ. This is the second building block. The third one is debt management. ಸಾಲನ ಹೆಂಗ್ ನಾವು ಮ್ಯಾನೇಜ್ ಮಾಡ್ತೀವಿ ಅಂತ. So it is one of the vital points when it comes to the building blocks of the financial literacy. So ನಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಡೆಟ್ಸ್ ಗೊತ್ತಿರಬೇಕು, ಇಂಟ್ರೆಸ್ಟ್ ರೇಟ್ ಅಂದ್ರೆ ಏನು ಅಂತ ಗೊತ್ತಿರಬೇಕು, ರೀಪೇಮೆಂಟ್ ಸ್ಟ್ರಾಟಜೀಸ್ ಅಂತ ಗೊತ್ತಿರಬೇಕು. ಇದೆಲ್ಲ ಗೊತ್ತಿದ್ದು ಇದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೋಬೇಕು, ನಾಲೆಜ್ನ ತಗೋಬೇಕು, ನಾವು ನಮ್ಮನ್ನ ಎಜುಕೇಟ್ ಮಾಡ್ಕೋಬೇಕು. ಸೊ ಯಾವ ತರ ಶಾರ್ಟ್ ಟರ್ಮ್ ಅಲ್ಲಿ ನಮ್ಗೆ ಸಾಲನ ತೀರಿಸ್ಬೋದು, ಜಾಸ್ತಿ ಇಂಟ್ರೆಸ್ಟ್ ಕೊಡದೆ, ಸೊ ಯಾವ್ದೆಲ್ಲ ಲೂಪ್ ಹೋಲ್ಸ್ ಇದೆ, ಆ ಥರ ಎಲ್ಲ ತಿಳ್ಕೊಬೇಕು. So this is the third point, third building block of the financial literacy, okay? And fourth one is investing. So ನಮ್ಗೆ ಬರೋ ದುಡ್ಡನ್ನ ನಾವು ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಹೆಂಗೆ ನಾವು ಮನಿನ ಗ್ರೋ ಓವರ್ ಮಾಡ್ಬೋದು ಓವರ್ ಟೈಮ್ ಅಂತ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್. ಸೊ ನಾವು ಅದ್ರ ಬಗ್ಗೆ ತಿಳ್ಕೋಬೇಕು. ಸ್ಟಾಕ್ಸ್ ಆದ್ರೆ ಆಗ್ಲಿ, ಬಾಂಡ್ಸ್ ಆಗ್ಲಿ, ಅಥವಾ ಮ್ಯೂಚುವಲ್ ಫಂಡ್ಸ್ ಆಗ್ಲಿ, ಇದ್ರ ಬಗ್ಗೆ ನಾವು ಫಸ್ಟ್ ನಾಲೆಜ್ ಗೇನ್ ಮಾಡ್ಕೋಬೇಕು. So once we have that foundation, so these will help us to make informed decisions based on risk tolerance and goals. ಅಂದ್ರೆ ಇದ್ರ ಬಗ್ಗೆ ನಮಗೆ ಕರೆಕ್ಟ್ ಆಗಿ ಗೊತ್ತಿದ್ದಾಗ ನಮಗೆ ರಿಸ್ಕ್ ಟಾಲರೆನ್ಸ್ ಮತ್ತೆ ಗೋಲ್ಸ್ ಬಗ್ಗೆ ಇನ್ಫಾರ್ಮ್ ಡಿಸಿಷನ್ ತಗೊಳಕ್ಕಾಗುತ್ತೆ. ಸೊ ಏನಾದರೂ ಅರ್ಜೆನ್ಸಿ, ಎಮರ್ಜೆನ್ಸಿ ಬಂದಾಗ ಏನ್ ಮಾಡಬೇಕು ಅಂತೆಲ್ಲ ಗೊತ್ತಿರುತ್ತೆ. ಹೆಂಗೆ ನಮ್ಮ ಮನಿನ ಗ್ರೋ ಮಾಡ್ಬೋದು ಅಂತ ಕರೆಕ್ಟ್ ಆಗಿ ನಾಲೆಜ್ ಇರಬೇಕು. ಸೊ ಇನ್ವೆಸ್ಟಿಂಗ್ ಎಲ್ಲಿ ಮಾಡಬೇಕು ಅಂತ ಗೊತ್ತಿರಬೇಕು. ಫಿಫ್ತ್ ಪಾಯಿಂಟ್ ಆಗಿ understanding taxes. So as ladies ನಾವು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಟ್ಯಾಕ್ಸ್ ಟೈಮ್ ಆಯ್ತು ಅಂದ್ರೆ even though we are earning, ನಾವು ಆ ಪೇಪರ್ಸ್ನೆಲ್ಲ ನಮ್ಮ ಹಸ್ಬೆಂಡ್ಸ್ಗೆ ಇಲ್ಲ ಅಂದ್ರೆ ನಮ್ದು ಪ್ರೊಫೆಷನಲ್ಸ್ಗೆ, ಟ್ಯಾಕ್ಸ್ ಫೈಲ್ ಮಾಡೋರ್ಗೆ ನಾವು ಅದನ್ನ ಕೊಡ್ತೀವಿ ಆ ವರ್ಕನ್ನ. ಬಟ್ it is ನನ್ನ ಪ್ರಕಾರ it is really important, even though ನಾವು ಅದನ್ನ ಯಾರಿಗೋ ಆ ವರ್ಕನ್ನ ಕೊಡ್ತೀವಂತ ಆದ್ರೂ, ಔಟ್ಸೋರ್ಸ್ ಮಾಡ್ತೀವಂತ ಆದ್ರೂ, ನಮ್ಗೆ ಅದ್ರ ಬಗ್ಗೆ ಬೇಸಿಕ್ ನಾಲೆಜ್ ಇರಬೇಕು. Taxes are reality of life actually. So irrespective of the region, country you are in, ಎಲ್ಲರೂ ಟ್ಯಾಕ್ಸ್ ಪೇ ಮಾಡ್ತಾರೆ. ಬಟ್ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್. ಅರ್ನಿಂಗ್ ಮಾತ್ರ ಅಲ್ಲ, ಈ ಟ್ಯಾಕ್ಸ್ ಬಗ್ಗೆ ಆಗ್ಲಿ, ಇನ್ವೆಸ್ಟಿಂಗ್ ಬಗ್ಗೆ ಆಗ್ಲಿ, ಅಥವಾ ಸೇವಿಂಗ್ಸ್ ಬಗ್ಗೆ ಆಗ್ಲಿ, ಸೊ ತಿಳ್ಕೊಳ್ಳೋದು ತುಂಬಾ important. So understanding different types of taxes ಮತ್ತೆ ಯಾವ ತರ ಯಾವುದೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ಯಾಕ್ಸ್ ಇದೆ, ಮತ್ತೆ how to file your tax returns will ensure ಯಾವ ತರ ಟ್ಯಾಕ್ಸ್ ಫೈಲ್ ಮಾಡೋದು, ಇದೆಲ್ಲ ಗೊತ್ತಿದ್ರೆ ಬೇಸಿಕಲಿ ನಮಗೆ ಟ್ಯಾಕ್ಸ್ನ ಮ್ಯಾಕ್ಸಿಮೈಸ್ ಟ್ಯಾಕ್ಸ್ ಡಿಡಕ್ಷನ್ಸ್ನ ಮ್ಯಾಕ್ಸಿಮೈಸ್ ಮಾಡೋಕ್ಕಾಗುತ್ತೆ. ಸೊ ಅಂದ್ರೆ ನಮಗೆ ರಿಟರ್ನ್ ಬರೋದನ್ನ ಮ್ಯಾಕ್ಸಿಮೈಸ್ ಮಾಡೋಕ್ಕಾಗುತ್ತೆ. ಸೊ ಇದ್ರ ಬಗ್ಗೆ ನಾವು ನಾಲೆಜಬಲ್ ಆಗಿದ್ರೆ ನಮಗೆ when we outsource these tasks, we will know ಎಲ್ಲಿ ಏನ್ ಮಾಡಬೇಕು ಅಂತ. ಸೊ ನಮಗೆ ಅವ್ರು ಮಾಡಿದ ಕೆಲಸ ಕರೆಕ್ಟ್ ಇದೆಯಾ ಅಂತ ಕ್ರಾಸ್ ವೆರಿಫೈ ಮಾಡಕ್ಕೂ ಆಗುತ್ತೆ.
And finally, financial products and services. So financial world offers a range of products like credit cards, loans and insurance ಅಲ್ವಾ? ನಮ್ಮ ಹತ್ರ ಎಲ್ಲರ ಹತ್ರ ಇರುತ್ತೆ. ಈಗ ಕ್ರೆಡಿಟ್ ಕಾರ್ಡ್ ಇಲ್ದೇ ಇರೋರು ಯಾರು ಇಲ್ಲ. ಲೋನ್ ಆಬ್ವಿಯಸ್ಲಿ ಮಾಡೇ ಮಾಡಿರ್ತೀವಿ, ಇನ್ಶೂರೆನ್ಸು ಇರುತ್ತೆ. ಸೊ ನಮ್ಗೆ ಇದ್ರ ಬಗ್ಗೆ ಗೊತ್ತಿದ್ದಾಗ ಏನೋ ಏನಾದ್ರೂ ಪೊಟೆನ್ಷಿಯಲ್ ರಿಸ್ಕ್ ಅಸೋಸಿಯೇಟ್ ಆಗಿದ್ರೆ ಇದ್ರ ಬಗ್ಗೆ, ಕ್ರೆಡಿಟ್ ಕಾರ್ಡ್ಸ್ ಆಲ್ವೇಸ್ ಏನೋ ನಮ್ಗೆ ಗೊತ್ತಿರಬೇಕು, ಅಥವಾ ಈ ತರ ಪ್ರಾಡಕ್ಟ್ಸ್ ಅಲ್ಲಿ ಏನ್ ರಿಸ್ಕ್ ಇರುತ್ತೆ, ಈ ತರ ಕಮಿಟ್ ಆದ್ರೆ ಏನಾಗ್ಬಹುದು, ಪ್ರೋಸ್ ಅಂಡ್ ಕಾನ್ಸ್ ಎಲ್ಲ ಅರ್ಥ ಮಾಡ್ಕೋಕಾಗುತ್ತೆ. ಸೊ ಫಿನಾನ್ಷಿಯಲ್ ಪ್ರಾಡಕ್ಟ್ಸ್ ಮತ್ತೆ ಸರ್ವಿಸ್ ಬಗ್ಗೆನೂ ನಮ್ಗೆ ನಾಲೆಜ್ ಇರಬೇಕು. So getting standard, I mean, sorry, getting started with the financial literacy. So the good news is that anyone can improve their financial literacy. ಯಾರು ಬೇಕಿದ್ರು ನಮ್ಗೆ ನಾವ್ ಇವತ್ತಿರೋ ಸ್ಟೇಜ್ ಇಂದ, ನಾವ್ ಇವತ್ತು ನಮ್ಗೆ ನಮ್ ದುಡ್ಡಿನ ಬಗ್ಗೆ ಎಷ್ಟು ನಾಲೆಜ್ ಇದೆಯೋ ಅದರಿಂದ ಡೆಫಿನೆಟ್ಲಿ ನಾಳೆ ಅಥವಾ ಇನ್ ನೆಕ್ಸ್ಟ್ ಮಂತ್ಗೆ ಇಂಪ್ರೂವ್ ಮಾಡೋಕ್ಕಾಗುತ್ತೆ, ಲಿಟ್ರೇಟ್ ಮಾಡ್ಕೊಳಕ್ಕಾಗುತ್ತೆ, ನಮ್ಮನ್ನ ನಾವು ಎಜುಕೇಟ್ ಮಾಡ್ಕೊಳಕ್ಕಾಗುತ್ತೆ. So here are like some practical steps. So ಈ ಸ್ಟೆಪ್ಸ್ ಏನಂದ್ರೆ, educate yourself, set financial goals, create a budget, pay yourself first, and review your credit card report and seek professional help. ಅಂದ್ರೆ ಸೊ ಇದ್ರ ಬಗ್ಗೆ ನಾವು ಎಜುಕೇಟ್ ಮಾಡ್ಕೋಬೇಕಾಗತ್ತೆ, ನಮಗೆ ನಾವೇ ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ಯಾರು ನಮ್ಮ ಸ್ಕೂಲಲ್ಲಿ ಟೀಚರ್ಸ್ ಬಂದು ಹೇಳ್ಕೊಟ್ಟಂಗೆ, unless you are a financial major person, ನಮ್ಗೆ ಇದ್ರ ಬಗ್ಗೆ ಯಾರು ಜಾಸ್ತಿ ಹೇಳ್ಕೊಡಲ್ಲ. ಸೊ ನಮ್ಗೆ ಇದನ್ನ ಎಜುಕೇಟ್ ಮಾಡ್ಕೊಳಕ್ಕೆ ಆದಷ್ಟು ಆನ್ಲೈನ್ ರಿಸೋರ್ಸಸ್ ಇರುತ್ತೆ. ಈಗೆಲ್ಲ ಯೂಟ್ಯೂಬು ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಜನ ಇದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆಮೇಲೆ ಸೊ ಆಸ್ ಎ ಬಿಗಿನರ್ ನಮ್ಗೆ ಏನ್ ಇದ್ರ ಬಗ್ಗೆ ಯೋಚನೆ ಇಲ್ಲ ಅಂತಂದ್ರೆ, ನಾನ್ ಸಜೆಸ್ಟ್ ಮಾಡೋದೇನಂದ್ರೆ, there will be some beginner friendly guides ಅಂತ. Don't go directly for tax filing or all these tougher version of this financial management. Just go for a beginner friendly version of budgeting, saving, investing, and other financial topics. So ಅದನ್ನ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ನಿಮ್ ಒಂದ್ ಹಂತಕ್ಕೆ ನೀವು ಬಂದ ಮೇಲೆ ನಿಮಗೆ ಆ ಥರ ಕಾನ್ಫಿಡೆನ್ಸ್ ಬಂದಾಗ you will automatically start looking into improved or advanced version of educating yourself about this financial literacy. Okay, and then the second one is, so how to get started ಅಲ್ಲಿ ಈಗ first educating ourself ಆಯ್ತು. Second one is set financial goal. So what you want to achieve with your money? ಏನ್ ಮಾಡಬೇಕು ನಮ್ಮ ದುಡ್ಡಲ್ಲಿ, ಏನ್ ಮಾಡಬೇಕು? Define your short term and long term goals to create this road map. ಅಂದ್ರೆ ನಮಗೆ ಶಾರ್ಟ್ ಟರ್ಮ್ ಆಗಿ Maybe say for instance, ಇವತ್ತಿಂದ ಒಂದು 6 ಮಂತ್ಸ್ ಅಲ್ಲಿ ಏನ್ ಮಾಡ್ಬೇಕು ನನ್ನ ದುಡ್ಡಲ್ಲಿ, ಅಂಡ್ ಇವತ್ತಿಂದ 10 ಇಯರ್ಸ್ ಅಲ್ಲಿ ಏನಾಗ್ಬೇಕು ನನ್ ಕೂಡಿಟ್ಟ ದುಡ್ಡಲ್ಲಿ ಅಂತ ಕರೆಕ್ಟ್ ಆಗಿ ನಮ್ಗೊಂದು ಪ್ಲಾನ್ ಇರಬೇಕು. Define, we must be able to set our goals. We must set our goals like short and long term goals. So ಈ ತರ ರೋಡ್ ಮ್ಯಾಪ್ ಇರಬೇಕು ನಮಗೆ. And also we should create a budget. ನಾವು ನಮ್ಮ ಇನ್ಕಮ್ ಅನ್ನ ಟ್ರ್ಯಾಕ್ ಮಾಡಬೇಕು, ಎಕ್ಸ್ಪೆನ್ಸ್ ಅನ್ನ ಟ್ರ್ಯಾಕ್ ಮಾಡಬೇಕು to understanding our spending habits. ನಾನು ಮೊದಲೇ ಅಂದೆ ಮೊದಲಿನ ಪಾಯಿಂಟ್ ಅಲ್ಲಿ. ಸೊ ಅಗೇನ್ ನಾವು ಈ ತರ ಸ್ವಲ್ಪ ದಿನ ಟ್ರ್ಯಾಕ್ ಮಾಡ್ತಾ ಇದ್ದಂಗೆ, ಎಸ್ಪೆಷಲಿ ಈಗೆಲ್ಲ online, even including me, sometimes over shopping ಮಾಡ್ತೀನಿ ನಾನು. ಸೊ ಇಲ್ಲಿ ನೋಡ್ತಾ ಇರೋ ನಿಮ್ ತುಂಬಾ ಜನ ಡೆಫಿನೆಟ್ಲಿ ಅಗ್ರಿ ಮಾಡ್ತೀರಾ. ಈಗಿನ ಕಾಲದಲ್ಲಿ ಎಲ್ಲ ಆಪ್ಸ್ ಇರುತ್ತೆ, we just with the click of button ಎಲ್ಲ ಮನೆ ಮುಂದೆ ಬರುತ್ತೆ ಅಲ್ಲ. So there are certain things ನಮ್ಗೆ ನೆಸೆಸರಿ ಇರುತ್ತೆ. ಟೈಮ್ಸ್ ನಮ್ಗೆ ತೆಗೆದ ಮೇಲೆ ಓ ಇದು ಬೇಡವಿತ್ತು ಏನೋ ಅಂತ ಆಗುತ್ತೆ. There are options to return these things as well, but ಸ್ವಲ್ಪ ದಿನ ಯೂಸ್ ಮಾಡಿ, ಓ ಇನ್ನೇನು ಯೂಸ್ ಬಂದಿಲ್ಲ. ಸೊ ಆ ತರ ಎಲ್ಲ ನಾವು ನಮ್ಮ ಸ್ಪೆಂಡಿಂಗ್ ಹ್ಯಾಬಿಟ್ಸ್ ಅನ್ನ ಟ್ರ್ಯಾಕ್ ಮಾಡಬೇಕು. ಇದು ಕಾನ್ಸ್ಟೆಂಟ್ ಆಗಿ ಮಾಡ್ತಿದ್ದೀನ ನಾನು, or it is just once or twice ಆಗಿರೋದಾ? So ಆ ತರ ನಾವು ಆ ತರ ಟ್ರ್ಯಾಕ್ ಮಾಡಿ ಒಂದು ಬಜೆಟ್ ಅನ್ನ ಕ್ರಿಯೇಟ್ ಮಾಡಬೇಕು. ನಾನು definitely I am not a person opposing the fact that ಇಲ್ಲ ನಾವು ಲೇಡೀಸ್ ಆಗಿ ಜಾಸ್ತಿ ಸ್ಪೆಂಡ್ ಮಾಡಿ, no, I don't say that. ನಾವು ಸ್ಪೆಂಡ್ ಮಾಡಬೇಕು. We earn and we deserve to spend on our things that make us happy ಅಲ್ವಾ? ಬಟ್ ಅದು ಓವರ್ ಎಕ್ಸ್ಪೆಂಡಿಚರ್ ಆಗಬಾರ್ದು, ನಮ್ಗೆ ಅದ್ರ ಬಗ್ಗೆ ಕಂಟ್ರೋಲ್ ಇರಬೇಕು ಅಂತ. So we should have a create a budget plan. So next ಒಂದು ಬಂದ್ಬಿಟ್ಟು ಪೇ your self first. ಅಂದ್ರೆ we need to automate our savings to build our emergency funds and saving for our goal. ಅಂದ್ರೆ ಈಗ ಬಂದಿರೋ ನಮಗೆ ದುಡ್ಡಲ್ಲಿ ಆರ್ ಸ್ಯಾಲರಿಲಿ ನಮಗೆ ಆಟೋಮೆಟಿಕ್ ಆಗಿ ಸೇವಿಂಗ್ಸಿಗೆ ಹೋಗೋವಂಗಿರ್ಬೇಕು. ಈ ತಿಂಗಳು ನನ್ಗೆ ಇಷ್ಟು ಬಂದ್ರೆ ನಾನು ಇಷ್ಟು ಡೆಫಿನೆಟ್ಲಿ ಸೇವ್ ಮಾಡ್ತೀನಿ, ಅದರಿಂದ ನಾನೇನು ತೆಗಿಯಲ್ಲ, ಅದರಿಂದ ಆ ಸೇವಿಂಗ್ಸ್ ಇಂದ ನಾನೇನು ಎಕ್ಸ್ಪೆನ್ಸಸ್ಗೆ ಹಾಕಲ್ಲ ಅಂತ ನಾವು ನಮಗೆ ನಾವು ಪೇ ಮಾಡಬೇಕು. ಯಾಕಂದ್ರೆ ಏನೋ ನೆಕ್ಸ್ಟ್ ಏನೋ ಒಂದು, ಯಾರಿಗ್ ಗೊತ್ತು, ಈಗಿನ ಲೈಫ್ ಸ್ಟೈಲ್ ಅಲ್ಲಿ we might fall sick, ಏನೋ ಒಂದು ಆಗ್ಬೋದು, ಅಥವಾ ಏನೋ ಒಂದು ಎಮರ್ಜೆನ್ಸಿ ಬೇಕಾಗ್ಬೋದು, ಅಥವಾ ಏನೋ ಎಲ್ಲೋ ಒಂದು ಟ್ರಾವೆಲ್ ಮಾಡಬೇಕು, ಅಥವಾ ಏನೋ ಒಂದು ಚೆನ್ನಾಗಿರೋ ಸಾರಿ ತಗೋಬೇಕು, ಅಥವಾ ಏನೋ ಒಂದು ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತೆಲ್ಲ ಗೋಲ್ಸ್ ಇದ್ರೆ, ಸೊ ಅದಕ್ಕೆ ಅದು ಹೆಲ್ಪ್ ಆಗುತ್ತೆ. So and also the next point is to review our credit card report. So ನಾವು ಯಾವತ್ತು ನಾವು ಯೂಶಲಿ, ಇನ್ my case, ನಾನು ತುಂಬಾ ಕ್ರೆಡಿಟ್ ಕಾರ್ಡಲ್ಲೇ ಪೇ ಮಾಡ್ತೀನಿ. ಸೊ ಯಾವತ್ತು ನಾವು ಕ್ರೆಡಿಟ್ ಸ್ಕೋರ್ನ US ಅಲ್ಲ ಅಂದ್ರೆ ನಮಗೆ ಇಷ್ಟು ಇಷ್ಟು ಕ್ರೆಡಿಟ್ ಸ್ಕೋರ್ ಅಂತ ಇರುತ್ತೆ. ಸೊ ಆ ಕ್ರೆಡಿಟ್ ಸ್ಕೋರ್ ನಾವು ಎಷ್ಟು ಚೆನ್ನಾಗಿರುತ್ತೋ ಅಂದ್ರೆ they have set 800 cross ಆದ್ರೆ ಇಷ್ಟು ಚೆನ್ನಾಗಿರುತ್ತೆ. ಸೊ ಅಥವಾ ಬಿಲೋ 600 ಆರ್ 500 ಬಂದ್ರೆ ಚೆನ್ನಾಗಿರಲ್ಲ, you are in a red zone, ಏನು ನಿಮ್ಗೇನು ಲೋನ್ ತಗೊಳಕ್ಕಾಗಲ್ಲ, ಆ ತರ ಎಲ್ಲ ಸಿಚುವೇಶನ್ ಬರುತ್ತೆ. ಸೊ ಕ್ರೆಡಿಟ್ ಸ್ಕೋರ್ ನಾವು ಆದಷ್ಟು ಬಿಲ್ಡ್ ಮಾಡಬೇಕು. ಹೆಂಗಂದ್ರೆ ನಾವು ನಮ್ಮ ಈ ಕ್ರೆಡಿಟ್ ಕಾರ್ಡ್ ಅಲ್ಲಿ ಇರುತ್ತಲ್ಲ, ಸೊ ಅದನ್ನ ಪೇಮೆಂಟ್ಸ್ ಎಲ್ಲ ಅವಾಗ ಅವಾಗ ಅವಾಗವಾಗನೇ ಮಾಡಬೇಕು. ಸೊ ಆ ತರ ಮಾಡ್ತಾ ಬಂದಂಗೆ ನಮ್ ಚೆನ್ನಾಗಿ ಕ್ರೆಡಿಟ್ ಸ್ಕೋರ್ ಬಿಲ್ಡ್ ಮಾಡಕ್ಕಾಗುತ್ತೆ. ಇದು ನಮ್ಗೆ ಇಂಡಿಯಾಗೆ ಅಪ್ಲೈ ಆಗುತ್ತೋ ಇಲ್ವೋ I am not sure, but outside ಬಂದಾಗ ಇದು ತುಂಬಾ important. But credit card payment ಮಾಡೋದು ಎಲ್ಲ ಯೂನಿವರ್ಸಲ್. ನೀವು ಹೆಂಗ್ ಪೇ ಮಾಡ್ತೀರೋ, ಎಷ್ಟು ಚೆನ್ನಾಗಿ ಪೇ, ಎಷ್ಟು ಮಂತ್ಲಿ ಆಗಿ ಹೆಂಗ್ ಪೇ ಮಾಡ್ತೀರೋ ಆದಷ್ಟು ನಿಮ್ಗೆ ಅದು ಹೆಲ್ಪ್ಫುಲ್ ಆಗುತ್ತೆ. And then finally, so we should seek professional help. So ಈ ತರ ಇನಿಷಿಯಲ್ ಆಗಿ ನಾವು ಈ ತರ ಪ್ಲಾನ್ ಮಾಡಕ್ ಶುರು ಮಾಡಿದಾಗ ನಮಗೆ certified, I definitely would say go for certified financial advisors. ಯಾಕಂದ್ರೆ ಇವತ್ತೆಲ್ಲ ಎಲ್ಲಾನು ನಮ್ಗೆ ಆನ್ಲೈನ್ ಅಲ್ಲಿ ಸಿಗುತ್ತೆ, ಎಲ್ಲದಕ್ಕೂ ಆಕ್ಸೆಸ್ ಇದೆ ನಮ್ಗೆ ಆನ್ಲೈನ್ ಎರಾನಲ್ಲಿ ಎಲ್ಲದಕ್ಕೂ ಇದೆ. ಈವನ್ ಡಾಕ್ಟರ್ಸ್ ಇಲ್ದೇನೆ ನಮ್ಗೆ ಡಯಾಗ್ನೋಸ್ ಮಾಡಕ್ಕಾಗತ್ತೆ, ಗೂಗಲ್ ಹೇಳುತ್ತೆ ನಮ್ಗೆಲ್ಲ. ಅದೇ ತರ ಫೈನಾನ್ಷಿಯಲ್ ಆಗಿ ಹಾಗೂ what I would say, I am not a certified financial advisor, so ನನಗೆ ಈ ತರ ಮಾಡಿ ಅಂತ ಹೇಳಕ್ಕಾಗತ್ತೆ. ಬಟ್ ನಾನ್ ಡೆಫಿನೆಟ್ಲಿ ಅಂತೀನಿ, go for seek some financial advice or personalized advice from a certified person, okay? ಯಾವತ್ತು ನೋಡಿ ಯಾರು ಸರ್ಟಿಫಿಕೇಶನ್ ಮಾಡಿರ್ತಾರೆ, ಅದರಲ್ಲಿ ಎಜುಕೇಟ್ ಆಗಿರ್ತಾರೆ, ಅವ್ರ ಸಜೆಷನ್ ತಗೊಳ್ಳಿ. ಎಸ್ಪೆಷಲಿ ನೀವು ಯಾವತ್ತು complex situations, complex financial decision ತಗೋಬೇಕಾಗಿರುತ್ತೋ ಅವಾಗ ಡೆಫಿನೆಟ್ಲಿ ಸರ್ಟಿಫೈಡ್ ಪೀಪಲ್ಗೆ ಹೋಗಿ. And in a nutshell, financial literacy is a lifelong journey. So it can't, it's a one time, it's not a one time learning process. So it is a ongoing process of learning, adapting, and refining your financial strategies as your life circumstances evolve. ಅಂದ್ರೆ ಇದು ಇವತ್ ಓಕೆ ಒಂದ್ ಯೂಟ್ಯೂಬ್ ನೋಡಿದೆ, ವಿಡಿಯೋ ನೋಡಿದೆ and I am financial literate ಅಂತ ಹೇಳ್ಕೊಳ್ಳೋ ಸಿಚುವೇಶನ್ ಅಲ್ಲ ಇದು. ಇದು ಒಂಥರ life long journey, life long experience, learning experience. ನಾವು ಕಲಿತಾ ಇರ್ತೀವಿ, ಅಡಾಪ್ಟ್ ನ್ಯೂ ಫೈನಾನ್ಷಿಯಲ್ ಥಿಂಗ್ಸ್ಗೆ ನಾವು ಅಡಾಪ್ಟ್ ಮಾಡ್ಕೋತಾ ಇರ್ತೀವಿ. ಆಮೇಲೆ ನಾವು ಅನ್ಕೊಂಡಿರೋ, ಹಾಕೊಂಡಿರೋ ಗೋಲನ್ನ ನಾವು ಚೇಂಜ್ ಮಾಡ್ಕೋಬೇಕಾಗ್ಬೋದು ಸಮ್ಟೈಮ್ಸ್. ಸೊ ಅಡಾಪ್ಟ್ ಮಾಡ್ಕೊಳ್ಳೋದು, changing our strategies depending on ನಮ್ಮ ಲೈಫಲ್ಲಿ ಏನಾದರೂ ಚೇಂಜ್ ಆದಂಗೆ, ಏನಾದರೂ ಡ್ರಾಸ್ಟಿಕ್ ಚೇಂಜ್ ಆದಂಗೆ ನಾವು ಅದಕ್ಕೆ ತಕ್ಕಂಗೆ ನಾವು ನಮ್ಮ ಈ ಸ್ಟ್ರಾಟಜೀಸ್ ಅನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ. And also as your income changes or your goal shifts or new opportunities come, we need to adjust our approach. ಅಂದ್ರೆ ನಮ್ಗೀಗ ನಾವು ಜಾಬ್ ಚೇಂಜ್ ಮಾಡಿ ನಮ್ಗೆ ಒಳ್ಳೆ ಇನ್ಕಮ್ ಬರ್ಬೋದು, ಅಥವಾ ಆರ್ ನಮ್ ಲೈಫ್ ಗೋಲ್ ಚೇಂಜ್ ಆಗ್ಬೋದು. ಇವತ್ತು ನನಗೆ ಏನೋ ಬೇರೆ ಟ್ರಿಪ್ ಹೋಗ್ಬೇಕು ಅಂತ ಗೋಲ್ ಇದ್ರೆ, ಇನ್ 5 ಇಯರ್ಸ್ ಆದ್ಮೇಲೆ maybe my goal might change. ನಾನೇನೋ ಏನಾದ್ರು ಎಜುಕೇಶನ್ ಇದ್ರೆ ಹಾಕ್ಬೇಕು, ಇನ್ವೆಸ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀನಿ. ಆ ಥರ ಗೋಲ್ ಚೇಂಜ್ ಆಗ್ಬೋದು, ಅಥವಾ ನನ್ಗೇನಾದ್ರೂ ನ್ಯೂ ಆಪರ್ಚುನಿಟೀಸ್ ಬರ್ಬೋದು. ಈ ತರ ಎಲ್ಲ ಆದಾಗ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ಈ ಅಪ್ರೋಚ್ ಅನ್ನ. ಸೊ ಬೇಸಿಕಲಿ ಈ ತರ ನಾವು ನಮ್ಮನ್ನ ಫೈನಾನ್ಷಿಯಲ್ ಲಿಟ್ರಸಿ ಬಗ್ಗೆ ನಾವು ನಮ್ಮನ್ನ ಎಜುಕೇಟ್ ಮಾಡ್ಕೊಳ್ಳೋದು ತುಂಬಾ important as a independent working women. So even though you are in a family, you were married in my case also, ನಾವು ನಮಗೆ ನಾವೆಲ್ಲದಕ್ಕೂ ಈಗಿನ ಎರಾದಲ್ಲಿ ನಮ್ಮ ಹಸ್ಬೆಂಡ್ಸ್ಗೆ ಡಿಪೆಂಡೆಂಟ್ ಆಗಿ ಅವ್ರಿಗೆ ಬರ್ಡನ್ ಆಗಬಾರ್ದು. Because ಅವ್ರು ಅವ್ರ ವರ್ಕಲ್ಲಿ ಇರ್ತಾರೆ, ಅವ್ರ ಝೋನಲ್ಲಿ ಇರ್ತಾರೆ. ನಾವು ಆದಷ್ಟು ಅಂದ್ರೆ ಈಗ ಸಿ, ಈಗಿನ ಮೆನ್ ಎಲ್ಲ ನಮ್ಗೆ ಕಿಚನ್ ಅಲ್ಲಿ ಬಂದು ಹೆಲ್ಪ್ ಮಾಡ್ತಾರಲ್ಲ, ಅಂದ್ರೆ ಶೇರ್ ಮಾಡ್ತಾರೆ. It's not helping, I would say better word would be sharing our tasks ಅಲ್ವಾ? ಸೊ this ಈ ಆಸ್ಪೆಕ್ಟ್ ಅನ್ನು ನಾವು ಶೇರ್ ಮಾಡ್ಕೋಬೇಕು. ಸೊ ಅಂದ್ರೆ ಶೇರ್ ಈ ತರ ಬಜೆಟ್ ಕ್ರಿಯೇಟ್ ಮಾಡ್ಕೊಳ್ಳೋದಾಗ್ಲಿ, ಅಥವಾ ಎಜುಕೇಟಿಂಗ್ ಅವರ್ಸೆಲ್ವ್ಸ್ ಆಗ್ಲಿ ಮಾಡೋದಾಗ್ಲಿ, ಅಥವಾ ಕ್ರೆಡಿಟ್ ಕಾರ್ಡ್ ಪೇಮೆಂಟ್ಸ್ ಆಗ್ಲಿ, ಅಥವಾ ಟ್ಯಾಕ್ಸ್ ಫೈಲಿಂಗ್ ಆಗಲಿ, ಈ ತರ ಎಲ್ಲ ನಾವು ಈ ತರ ವರ್ಕ್ನ ಶೇರ್ ಮಾಡ್ಕೊಂಡಾಗ I think we can have a smoother work life balance ಅಂತ ಅನ್ಕೊಂಡಿದ್ದೀನಿ. Hope you like this video. ನಿಮಗೆಲ್ಲ ಇದು ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. See you in next video. Thank you so much for watching.